ರಾಶಿ ರಾಶಿ ನಾಗರಕಲ್ಲು ಕಂಡು ಗ್ರಾಮಸ್ಥರು ಫುಲ್ ಶಾಕ್. ಆಲಂಬಗಿರಿ ಕ್ಷೇತ್ರದಲ್ಲಿ ರಾಶಿ ರಾಶಿ ನಾಗರಕಲ್ಲುಗಳು, ಭೂಮಿಯಲ್ಲಿ ಮುಚ್ಚಿ ಹೋಗಿದ್ದ ನಾಗರಕಲ್ಲುಗಳು. ನ್ಯೂಸ್ 5ಗೆ ಸ್ವಾಗತ. ತಾಲೂಕಿನ ಕಸಬಾ ಹೋಬಳಿ ಗುಡಿ ಆಲಂಬಗಿರಿ ಪವಿತ್ರ ಯಾತ್ರಾ ಸ್ಥಳ. ಇಲ್ಲಿನ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯ ಮತ್ತು ಶ್ರೀ ಆಂಜನೇಯ ಸ್ವಾಮಿ ದೇವಾಲಯ ಪುರಾತನ ದೇವಾಲಯಗಳಾಗಿದ್ದು, ಇಂತಹ ದೇವಾಲಯದ ಸಮೀಪದಲ್ಲಿರುವ ಆಲಂಬಗಿರಿ ಕೆರೆ ಅಚ್ಚುಕಟ್ಟು ಪ್ರದೇಶದ ರಸ್ತೆ ಹೊಂದಿಕೊಂಡಿರುವ ಜಾಗದಲ್ಲಿ ಇದೀಗ ರಾಶಿ ರಾಶಿ ನಾಗರಕಲ್ಲುಗಳು ಪತ್ತೆಯಾಗಿರೋದು ಗ್ರಾಮಸ್ಥರು ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಆಶ್ಚರ್ಯ ಮತ್ತು ಗಾಬರಿಯುಂಟು ಮಾಡಿದೆ. ಆಲಂಬಗಿರಿ ಗ್ರಾಮದ ಹೆಗ್ಗಡಿ ಮುನಿಯಪ್ಪ ಕುಟುಂಬದವರು ಆಲಂಬಗಿರಿ ಮುನುಗನಹಳ್ಳಿಯ ರಸ್ತೆಯ ಕೆರೆ ಅಚ್ಚುಕಟ್ಟು ಪ್ರದೇಶದಲ್ಲಿ ಪುರಾತನ ಕಾಲದಲ್ಲಿ ಪ್ರತಿಷ್ಠಾಪಿಸಿದ್ದ ನಾಗರಕಲ್ಲುಗಳಿಗೆ ನಾಗಪಂಚಮಿ, ಗಣೇಶ ಚತುರ್ಥಿ ಸಂದರ್ಭದಲ್ಲಿ ಪ್ರತಿ ವರ್ಷ ಪೂಜೆ ಸಲ್ಲಿಸ್ತಾ ಬಂದಿದ್ರು. ಹೆಗ್ಗಡಿ ಮುನಿಯಪ್ಪನವರು ನಿಧನರಾದ ನಂತರ ಸದರಿ ನಾಗರಕಲ್ಲುಗಳಿಗೆ ದಿನಗಳು ಕಳೆದಂತೆ ಪೂಜೆ ಸಲ್ಲಿಸೋದನ್ನು ನಿಲ್ಲಿಸಿದ್ರು. ಇತ್ತೀಚೆಗೆ ಕುಟುಂಬದ ಸದಸ್ಯರು ಸಮಸ್ಯೆಯೊಂದರ ಬಗ್ಗೆ ಶಾಸ್ತ್ರ ಹೇಳುವವರ ಮೊರೆ ಹೋದಾಗ ಆಲಂಬಗಿರಿ ಕೆರೆ ಅಚ್ಚುಕಟ್ಟು ಪ್ರದೇಶದಲ್ಲಿ ಪುರಾತನ ಕಾಲದಿಂದ ನಿಮ್ಮ ಕುಟುಂಬದವರು ನಾಗರಕಲ್ಲುಗಳಿಗೆ ಪೂಜೆ ಮಾಡ್ತಿದ್ದು, ಇದೀಗ ಆ ಕಲ್ಲುಗಳಿಗೆ ಪೂಜೆ ನಿಲ್ಲಿಸಿದ್ದು, ಕೂಡಲೇ ನಾಗರಕಲ್ಲುಗಳಿಗೆ ಪೂಜೆ ಸಲ್ಲಿಸುವಂತೆ ಸೂಚಿಸಿದರು. ಇನ್ನು ದಿವಂಗತ ಹೆಗ್ಗಡಿ ಮುನಿಯಪ್ಪ ಕುಟುಂಬದ ಸದಸ್ಯರಾದ ಮೋಹನ್ ಬಾಬು, ಗಿರಿ, ಅಶೋಕ್ ಮತ್ತಿತರರು ನಾಗರಕಲ್ಲುಗಳಿಗೆ ಪೂಜೆ ಸಲ್ಲಿಸಲು ಬಂದಾಗ ನಾಗರಕಲ್ಲುಗಳು ರಸ್ತೆಯ ಪಕ್ಕದಲ್ಲಿರೋದ್ರಿಂದ ಮುಚ್ಚಿ ಹೋಗಿರುವ ನಾಗರಕಲ್ಲುಗಳನ್ನು ಮೇಲಕ್ಕೆತ್ತುವ ಕೆಲಸಕ್ಕೆ ಮುಂದಾಗಿದ್ದಾರೆ. ಈ ಸಂದರ್ಭದಲ್ಲಿ ನಾಗರಕಲ್ಲುಗಳ ಸುತ್ತಲೂ ಗುಂಡಿ ತೆಗೆದಾಗ ಹಲವು ನಾಗರಕಲ್ಲುಗಳು ಸಿಕ್ಕಿವೆ. ಕೂಡಲೇ ಮತ್ತಷ್ಟು ಗುಂಡಿ ತೆಗೆದಾಗ ಮತ್ತಷ್ಟು ನಾಗರಕಲ್ಲುಗಳು ಸಿಕ್ಕಿದ್ದಲ್ಲದೆ ರಾತ್ರಿಯಾದ ಪರಿಣಾಮ ವಾಪಸ್ಸು ಬಂದವರು ಬೆಳಗ್ಗೆ ಮತ್ತೆ ಗುಂಡಿಯನ್ನು ತೆಗೆದಷ್ಟು ವಿವಿಧ ಆಕೃತಿಯ 100ಕ್ಕೂ ಹೆಚ್ಚು ನಾಗರಕಲ್ಲುಗಳು ದೊರೆತಿವೆ. ಇನ್ನು ವಿಷಯ ತಿಳಿತಿದ್ದಂತೆ ಬೆಳ್ಳಂಬೆಳಗ್ಗೆ ಆಲಂಬಗಿರಿ, ಮುನುಗನಹಳ್ಳಿ ಸೇರಿದಂತೆ ಸುತ್ತಮುತ್ತಲಿನ ನೂರಾರು ಮಂದಿ ನಾಗರಕಲ್ಲುಗಳು ಸಿಕ್ಕಿರುವ ಜಾಗಕ್ಕಾಗಮಿಸಿ ವೀಕ್ಷಿಸಿದ್ದಲ್ಲದೆ ಎಲ್ಲರಿಗೂ ನಾಗರಕಲ್ಲುಗಳನ್ನು ಕಂಡು ಗಾಬರಿಯ ಜೊತೆಗೆ ಆಶ್ಚರ್ಯ ಶುರುವಾಗಿದೆ. ನಿರಂತರ ಸುದ್ದಿ ಸಮಾಚಾರಕ್ಕಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ 5.
ಇದು ಇಲ್ಲಿ ಪೂಜೆಗೆಲ್ಲ ವ್ಯವಸ್ಥೆ ಮಾಡೋಣ ಅಂತೇಳಿ ಇದು ಮಾಡಿದಾಗ ಏನಾಯ್ತು ಅಂದರೆ, ಇಲ್ಲಿ ಕಲ್ಲು ಒಂದು ಕಲ್ಲು ಸಿಕ್ತು. ಅಗದಾಗ ಇದು ಒಂದು ಕಲ್ಲು ಸಿಕ್ತು. ಅದರಲ್ಲಿ ಒಂದು ನಾಗರ ಶೈಲಿಯಾದ ಒಂದು ನಾಗರಾವು ಎಡೆ ಥರ ಇದು ಮಾಡಿ ಸಿಕ್ತು. ಇದೇನೋ ದೇವ್ರು ಇನ್ನೂ ಒಂದು ಇದೆ ಅಂತೇಳಿ ಪಕ್ಕದಲ್ಲಿ ಮತ್ತೆ ಗರಡು ಚೆನ್ನಕ್ಕೆ ಇದು ಮಾಡಾಕಿದಾಗ ಅಲ್ಲಿ ಇನ್ನೊಂದು ಕಲ್ಲು ಸಿಕ್ತು.
ಹಂಗೆ ಒಂದೊಂದೇ ಒಂದೊಂದೇ.
ಏನಪ್ಪ ಇದು ಈ ಥರ ಅಂತೇಳಿ ವಿಚಾರ ಮಾಡಿ ಅಗಿತಾ ಇದ್ದರೆ ಅಗದಂಗೆ ಅಗದಂಗೆ ರಾಶಿಗಳು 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 ಕಲ್ಲುಗಳು ಬರ್ತಾ ಇದ್ದಾವೆ ನಾಗದೇವ್ರು.
ಸುಗುಣವಲ್ಲಿ ಅಂತ, ಆಲಂಬಗಿರಿ ಅರ್ಚಕರಾದ ವಿ ರಾಮಾಚಾರ್ಯವರ ಮಿಸ್ಸಸ್ ಸುಗುಣವಲ್ಲಿ ಅಂತ. ನಾನು ಈ ಆಲಂಬಗಿರಿ ಬಂದು 55 ವರ್ಷ ಆಗಿದೆ. ಅಲ್ಲಿಂದ ಇದುವರೆಗೂ ನಾನು ಈ ನಾಗರ ವಿಗ್ರಹಗಳಿಂದ ನಾನು ಪರಿಚಯ ಇಲ್ಲ. ಈಗೇನೋ ಪಾಪ ಯಾರೋ ಪೂಜೆ ಮಾಡಬೇಕು ಅಂತ ಬಂದಾಗ ಅಗದಾಗ ಸಿಕ್ಕಿದೆ. ಎಲ್ಲ ನಿನ್ನೆಯಿಂದ ಸಿಕ್ಕಿದೆ. ಅದಕ್ಕೆ 140 ಕಲ್ಲುಗಳು ಸಿಕ್ಕಿದೆ. ಅದರ ಮಾಹಿತಿ ಏನು ನಮಗೆ ಗೊತ್ತಿಲ್ಲ. ನಾವು ಪುರಾತನ ವೆಂಕಟರಮಣ ಸ್ವಾಮಿ, ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಅರ್ಚಕರಾಗಿದ್ದು ಇದುವರೆಗೂ ನಾವು ಈ ಮಾಹಿತಿ ಇಲ್ಲ. ಈಗೇನೋ ಭಗವಂತ ಏನು ಮಾಡ್ತಾನೆ ಗೊತ್ತಿಲ್ಲ. ಇನ್ನು ಮುಂದೆ ಇದ್ರ ಬಗ್ಗೆ ಏನು ವಿಚಾರ ಗೊತ್ತ ಮಾಡ್ತಾರೆ ಮಾಡೋಣ ಅಷ್ಟು.
ಹೆಸರು ಅಶೋಕ. ನಾವು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಆಲಂಬಗಿರಿ ಗ್ರಾಮದಲ್ಲಿ ನಿವಾಸಿಯಾಗಿರೋರು. ನಾವು ಪುರಾತನ ಕಾಲದಿಂದ ನಾವು ನಮ್ಮ ಮನೆ ತಂದವರು ಏನು ಮಾಡ್ತಾಯಿದ್ವಿ ಅಂದರೆ ನಾಗರಿಗಳಿಗೆ ತಳಿ ಅಂದ್ಬಿಟ್ಟು ಆಡ್ತಾಯಿದ್ವಿ. ತಳಿ ಹತ್ತೋದು ಅಂತ ಹೇಳ್ಬಿಟ್ಟು ನಮ್ಮ ಮನೆಯ ವಂಶಸ್ಥರಿಂದ ಬರ್ತಾಯಿತ್ತು. ತೆಂಗಿನ ಹಬ್ಬ ದಿವಸನೇ ನಾವು ಇಲ್ಲಿ ತಣ್ಣಾಡ್ತಾ ಇದ್ವಿ. ಯಾವಾಗಲೂ ಬಂದು ನಾವು ನಮ್ಮ ಮನೆಯಲ್ಲಿ ಯಾರೂ ತೀರೋಗಿರ್ಬಾರ್ದು ಆ ವರ್ಷ. ಅದೇ ರೀತಿಯಾಗಿ ಆ ಒಂದು ಹೆಣ್ಮಗು ದೊಡ್ಡದಾಗಿರ್ಬೋದು ಹೊಸದಾಗಿ ಅಂತ ಹೇಳ್ಬಿಟ್ಟು ಅವತ್ತು ಆ ವರ್ಷದ ಮಾತ್ರ ನಾವು ಇಲ್ಲಿ ಪೂಜೆ ಮಾಡಬೇಕಾಗಿತ್ತು. ಅದೇ ರೀತಿಯಾಗಿ ಈ ವರ್ಷ ಆ ಥರದ್ದು ಏನೂ ಆಗಿರಲಿಲ್ಲ ದೇವರು ಇದು ಕೃಪೆಯಿಂದ. ಅದಕ್ಕೋಸ್ಕರ ಇಲ್ಲಿ ಬಂದು ನಾವು ನೋಡಿದಾಗ ನಮ್ಮದು 4 ವರ್ಷ ಆಗಿತ್ತು. ಆ ಥರ ಎಲ್ಲ ವರ್ಷ ವರ್ಷ ನಮ್ಮ ಮನೆಯಲ್ಲೇ ತೀರೋಗ್ತಾ ಇದ್ರು. ಈ ವರ್ಷ ಯಾರೂ ಇಲ್ಲಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ರೆಡಿ ಮಾಡೋಣ, ಆಗಲೇ ಪೂಜೆ ಮಾಡ್ಕೊಂಡು ಹೋಗೋಣ, ಈ ಸರಿ ದೇವರು ಒಳ್ಳೇದು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಬಂದಾಗ ಇಲ್ಲಿ ನೋಡಿದಾಗ ಇಲ್ಲಿ ನಮ್ಗೆ ಈ ಕಲ್ಲುಗಳೇ ಕಾಣಿಸಿಲ್ಲ. ಏ ಎತ್ತೋದ್ವಪ್ಪ ಅಂತ ಹೇಳ್ಬಿಟ್ಟು ನಾವು ಇಲ್ಲೆಲ್ಲ ಇದು ಮಾಡಿದಾಗ ಗಿಡಗಳಲ್ಲಿ ಎಲ್ಲ ಒಳ ಸೇರ್ಕೊಂಬಿಟ್ಟಿತ್ತು, ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇತ್ತು. ಮತ್ತು ಅದ್ರೊಳಗಡೆ ಈ ರೋಡ್ ಸೈಡಲ್ಲಿದ್ದ ರೋಡ್ಗಳೆಲ್ಲ ಹತ್ಸ್ಕೊಂಡು ಹೋಗಿದ್ವು ಅದ್ರ ಮೇಲೆ. ಅದಕ್ಕೋಸ್ಕರ ಏನು ಮಾಡಿದ್ವಿ ಅಂತಂದರೆ ಇಲ್ಲಿ ಏನು ಮಾಡೋಣ ಅಂತಂತ ಇದು ಮಾಡಿದ್ವಿ ಅಂತಂದರೆ, ಆಗಲೇ ಯಾರನ್ನಾದ್ರೂ ಕರ್ಕೊಂಬಂದು ನೋಡ್ಬಿಟ್ಟು ಮಕ್ಕಳು ಕಾಣಿಸೋ ಥರ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಮ್ಮೂರು ಯಾರಾದರೂ ಒಂದು ಇವ್ರ ಪುರೋಹಿತರನ್ನ ಮತ್ತು ಗೊತ್ತಿರೋರನ್ನ ಕರ್ಕೊಂಬಂದು ಬ್ರಾಹ್ಮಣಸ್, ಲಿಂಗಾಯತರು, ವಾಸ್ತು ಇವ್ರನ್ನ ಕರ್ಕೊಂಬಂದು ಸಿದ್ಧಲಿಂಗ ಸ್ವಾಮಿನ ಅಂತ ತೋರಿಸಿದ್ವಿ. ಏನಿಲ್ಲ, ಗಿಡ ಗಿಡ ಕಿತ್ತಾಕ್ಬಿಟ್ಟು ಸುಮ್ಮನೆ ಲೈಟಾಗಿ ಒಂದು ಅಡಿ ಎತ್ಕೊಂಡು ಕಾಂಕ್ರೀಟ್ ಹಾಕೊಂಡು ಕ್ಲೀನಾಗಿ ಮುಡ್ಕೊಳ್ರಪ್ಪ ಅಂತ ಹೇಳಿದ್ರು. ಅದಕ್ಕೋಸ್ಕರ ಬಂದು ನಾವು ಸುಮ್ಮನೆ ಒಂದು ಅಡಿ ಹತ್ತದ ಮೇಲೆ ಒಂದು ಕಲ್ಲು, ಆ ಒಂದು ಕಲ್ಲು ಹಿಂದ್ಗಡೆ ಇನ್ನೊಂದು ಕಲ್ಲು, ಅದೇ ರೀತಿಯಾಗಿ ಸಿಗ್ತಾ ಇರೋದ್ರಿಂದ ಗ್ರಾಮಸ್ಥರು ಎಲ್ಲರೂ ಬಂದರು. ಗ್ರಾಮಸ್ಥರೆಲ್ಲ ಬಂದು ನೋಡಿದಾಗ ಇದೊಂದು ಆಶ್ಚರ್ಯ ಉಂಟಾಯಿತು.